Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಲೈಕ ಕಮೆಂಟ ಶೇರ್ ಮಾಡೋರಿಗೆ ಕೋಟಿ ಕೋಟಿ ನಮಸ್ಕಾರ. ಅಂತೂ ಇಂತೂ ನಿನ್ನೆ ಸಕ್ರೆ ಫ್ಯಾಕ್ಟ್ರಿ ಅವ್ರಿಗೆ ಮಾಲಕರನ್ನ ಮುಖ್ಯಮಂತ್ರಿ ಕರೆದ ಮೂರು ಸಾವಿರದ ಮುನ್ನೂರು ರೂಪಾಯಿ ಒಟ್ಟು ಕೊಡೋದು ಒಂದು ನಿರ್ಣಯ ತೊಗೊಂಡ್ರು ಅವರ. ಆಮ್ಯಾಗ ಸಕ್ರೆ ಫ್ಯಾಕ್ಟ್ರಿ ಮಾಲಕರ ಮೂರು ಸಾವಿರದ ಎರಡು ನೂರು ಮ್ಯಾಗ ಆಗೋದಿಲ್ಲ ಅಂತನೂ ಆ ಮೀಟಿಂಗ್ ಮುಗಿದ ಮ್ಯಾಗೂ ಮಾತಾಡೋಕೆ ಶುರು ಮಾಡಿದಾರೆ. ಸರ್ಕಾರದವ್ರು ಐವತ್ತು ರೂಪಾಯಿ ಕೊಡ್ತೇವೆ ಅಂತ ಹೇಳಿದಾರೆ. ಆಮ್ಯಾಗ ಮುಖ್ಯಮಂತ್ರಿಗಳು ಇದು ರಿಕವರಿ ಮ್ಯಾಗೂ ಅಣ್ಣತ್ತಾರ. ಇದು ಹತ್ತು point two five ten point two five ಅವ್ರಿಗೆ ಮೂವತ್ತೊಂದು ನೂರ ಅದ್ರ ಮ್ಯಾಗಿಂದ ಹಿಂಗಂತ ಏನೋ ಇನ್ನೂ ಕನ್ಫ್ಯೂಷನ್ ಐತದ. ಆದೇಶದಾಗ ಏನೇನು ಉಲ್ಲೇಖ ಮಾಡಿದಾರೆ ಗೊತ್ತಿಲ್ಲ ರಿಕವರಿ ಮ್ಯಾಗ. ಆ ರಿಕವರಿ ಮ್ಯಾಗ ಅಂದ್ರೆ ನಮ್ಮದೆಲ್ಲ ರಿಕವರಿ ಒಮ್ಮೆ ಲಾಸ್ಟಿಗೆ ತೆಗಿತಾರೆ. ಪ್ರತಿ ದಿವ್ಸ ಮಹಾರಾಷ್ಟ್ರದಾಗ ಪ್ರತಿ ದಿವಸ ರಿಕವರಿ ತೆಗ್ದಿರ್ತಾರೆ. ನಮ್ಮ ಕರ್ನಾಟಕದಾಗ ಒಮ್ಮೆ ಶುರು ಆತಂದ್ರೆ ಲಾಸ್ಟ್ಕನೇ ಆನ್ ಆ್ಯಂಡ್ ಎವರೇಜ್ ತೆಗೆದು ಬಿಟ್ಟಿರ್ತಾರೆ ಇವರು. ಅದ ಕಡಿಮೆ ಬರೋ ಸಾಧ್ಯತೆ ಇರ್ತೈತೆ. ಈಗ ಇದು ಏನೇ ಇರ್ಲ್ಯಾಕ ನಮ್ಮ ಜಿಲ್ಲಾದಾಗ ಒಂದು ಖಾಸಗಿ ಸಕ್ರೆ ಫ್ಯಾಕ್ಟ್ರಿ ವೆಂಕಟೇಶ್ವರ್ ಪವರ್ ಪ್ರಾಜೆಕ್ಟ್ ಅಂತ ಹೇಳಿ ಬೆಡಕಿಯಾಳದಾಗ ಐತಿ ಇದು. ಚಿಕ್ಕೋಡಿ ತಾಲೂಕಿನ ಬೆಡಕಿಯಾಳದಾಗ ವೆಂಕಟೇಶ್ವರ್ ಪವರ್ ಪ್ರಾಜೆಕ್ಟ್ ಅಂತ ಹೇಳಿ ಅವರ ಮಾಲಕರ ಮಾಡಿಕಂತ ಕೊಲ್ಲಾಪುರದವ್ರು. ಅನೇಕ ಸಕ್ರೆ ಫ್ಯಾಕ್ಟ್ರಿ ಅದಾವ, ತಂದೆ ಆದಂಥ ಒಂದು ಹೆಸರು ಅದಕ್ಕೆ ಐತೆ ವೆಂಕಟೇಶ್ವರ್ ಪವರ್ ಪ್ರಾಜೆಕ್ಟ್. ಯಾಕಂದ್ರೆ ಎರಡು ಸಾವಿರದ ಹನ್ನೊಂದರಾಗೇನೋ ಇದು ಶುರು ಆದಂಗೆ ಕಾಣ್ತೈತೆ ನನ್ನ ಅಂದಾಜ. ಅಂದ್ರೆ ಪ ಖಾಸಗಿ ಸಕ್ರೆ ಫ್ಯಾಕ್ಟ್ರಿ ಒಳ್ಳೆ ಹೆಸರು ಗಳಿಸೈತೆ. ಅವರ ನಿನ್ನೆ ಒಂದು ಪತ್ರಿಕಾ ಹೇಳಿಕೆ ಕೊಟ್ಟು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು. ನಾವು ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಕೊಡ್ತೇವೆ ಅಂತ ಹೇಳ್ತಾರೆ ಅವರು. ಒಟ್ಟ ಟನ್ಗೆ ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಕೊಡ್ತೇವೆ, ಒಟ್ಟ ಆ ಸರ್ಕಾರದ ಬಂದಾಗ ನಾವು ಜಮಾ ಮಾಡ್ಕೋತೇವೆ ಅಂತ ಹೇಳ್ತಾರೆ ಅವರು. ಅಲ್ಲಿ ಒಬ್ಬರು ನಿರ್ದೇಶಕರ ಜೊತೆ ನಾವು ಮಾತಾಡಿದಾಗ ಟೋಟಲ್ ನಾವು ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಒಂದು ಟನ್ನಿಗೆ ಕೊಡ್ತಾರೆ. ಇದು ಕರ್ನಾಟಕದಾಗ ಐತೆ. ಆದ್ರೆ ಮಹಾರಾಷ್ಟ್ರದವ್ರ ಆದ್ರೆ ಈ ನಮ್ಮ ಉಳ್ಕಿ ಖಾಸಗಿ ಸಕ್ರೆ ಫ್ಯಾಕ್ಟ್ರಿ ಅವ್ರು ಇನ್ನೂ ಕೊಯ್ ಕೊಯ್ ಮೂಡತ್ತಾರ. ಸರ್ಕಾರದ ಬಂದಾಗ ಕೊಡ್ತೇವೆ, ಅವ್ರು ಬಂದ ಮ್ಯಾಗ ಕೂಡಿಸಿ ಕೊಡ್ತೇವು, ಆಮ್ಯಾಗ ರಿಕವರಿ ನೋಡಬೇಕು, ಏನೇನೋ ಸೂತ್ರಗಳ ಸಬೂಬುಗಳು ಹೇಳತ್ತಾರ. ಆದ್ರೆ ಆ ಒಂದು ಸಕ್ರೆ ಫ್ಯಾಕ್ಟ್ರಿ ಕರ್ನಾಟಕದ ನೀರ ಕರ್ನಾಟಕದ ಕರೆಂಟ್ ತೊಗೊಂಡು ನಮಗೆ ಕೊಡಾಕ ಅವ್ರು ತಯಾರಾದಾಗ ಉಳ್ಕಿ ಫ್ಯಾಕ್ಟ್ರಿದವ್ರು ಕೂಡ ಆ ಒಂದು ಮಾರ್ಗದೊಳಗೆ ಹೋಗ್ಬೇಕಂತ ಆಸೆ ಆಸೆ ಮಾಡತ್ತಾರ ರೈತರೆಲ್ಲ. ಆದ್ರೆ ಅವ್ರು ಮಾತ್ರ ಹೇಳಿದ್ದ ಇಷ್ಟು ಹೇಳಿದಾರು. ರೈತರ ವಿಚಾರ ಮಾಡಬೇಕಾದಂಥ ಕಾಲ ಐತಿ. ಅವ್ರು ಹೇಳಿದವ್ರಿಗೆ ಈ ಸರ್ಕಾರಕ್ಕಿಂತ ಐವತ್ತು ರೂಪಾಯಿ ಅವ್ರು ಹೆಚ್ಚು ಕೊಡ್ತೀವಂದ್ರೆ ಜನ ಆ ಕಡೆ ಹೋಗು ಕಬ್ಬು ಕಳಿಸು ಲಕ್ಷದಾಗಿರ್ತೈತಿ. ಅದಕ್ಕೆ ಕೂಡಲೇ ಇದಕ್ಕಿಂತ ಹೆಚ್ಚಿನ ರೇಟ್ ಖಾಸಗಿ ಫ್ಯಾಕ್ಟ್ರಿ ಅವ್ರು ಮಾಡ್ಬೇಕಂತ Garddi Gammath ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ.